ಎಲ್ಲರಿಗೂ ಜೈ ಜಿನೇಂದ್ರ. ನಾನು ಪ್ರಸ್ತುತ ಕಾಲಕ್ಕೆ ಜೈನ ಧರ್ಮ ಎಂಬ ವಿಷಯದ ಬಗ್ಗೆ ಒಂದೆರಡು ಮಾತುಗಳನ್ನಾಡಲು ಬಯಸುತ್ತೇನೆ. ಭಾರತವು ಪುರಾತನ ಕಾಲದಿಂದಲೂ ಹಲವು ಧರ್ಮಗಳನ್ನು ಪೋಷಿಸಿಕೊಂಡು ಬಂದಿದೆ. ಭಾರತ ದಾರ್ಶನಿಕರು, ಮಹಾಪುರುಷರು, ಧಾರ್ಮಿಕ ಮಹಾಪುರುಷರು ತಮ್ಮ ತತ್ವ ಸಿದ್ಧಾಂತಗಳನ್ನು ಗ್ರಂಥಶಾಸ್ತ್ರಗಳ ಮೂಲಕ ದೇಶಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಧರ್ಮ ಎಂಬ ಶಬ್ದವು ದೃ ಮೂಲ ಧಾತುವಿನಿಂದ ಬಂದಿರುತ್ತದೆ ಮತ್ತು ಮಾನವನ ಮೌಲ್ಯವನ್ನು ಎತ್ತಿ ಹಿಡಿಯುವುದು ಎಂದು ಅರ್ಥವನ್ನು ಕೊಡುತ್ತದೆ. ಸಕಲ ಜೀವಿಗಳ ದುಃಖ ಬಂಧವನ್ನು ಬಿಡಿಸಿ ಉತ್ತಮ ಸುಖವನ್ನು ಸ್ಥಾಪಿಸುವುದೇ ಧರ್ಮ ಅನಿಸ್ತದೆ. ಉತ್ತಮ ಸುಖಿ ಧರ್ತೀತಿ ಧರ್ಮ. ಭಾರತದಲ್ಲಿ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಜೈನ ಧರ್ಮಕ್ಕೊಂದು ವಿಶಿಷ್ಟ ಸ್ಥಾನವಿದೆ. ಶಾಂತಿಪ್ರಿಯರು ಅನಿಸಿದ್ದಾರೆ. ಈ ಧರ್ಮವು ವೈದಿಕ ಧರ್ಮಕ್ಕಿಂತಲೂ ತುಂಬ ಪುರಾತನವಾದದ್ದು ಮತ್ತು ಮನುಷ್ಯ ಇದು ಜೀವಿಗಳ ಸಹಜ ಪ್ರವೃತ್ತಿಯನ್ನು, ಜೀವತತ್ವವನ್ನು ನೀಡಿದ ತತ್ವ ಸಿದ್ಧಾಂತ ಇದರಲ್ಲಿದೆ. ಜೈನ ಧರ್ಮ ಅಂದರೆ ಜಿನನ ಉಪಾಸಕರ ಧರ್ಮವೇ ಜೈನ ಧರ್ಮ. ಅಥವಾ ಅವನ ಮಾರ್ಗದಲ್ಲಿ ಮಾರ್ಗವನ್ನು ಉಪದೇಶವನ್ನು ಪರಿಪಾಲಿಸುವವರೇ ಜೈನ ಧರ್ಮೀಯರು. ಈ ಜೈನ ಧರ್ಮದಲ್ಲಿ ಪ್ರಮುಖ 5 ವ್ರತಗಳಿವೆ. ಮೂಲಭೂತವಾದ ಪ್ರಮುಖ ವ್ರತವೆಂದರೆ ಅಹಿಂಸಾ. ಈ ಅಹಿಂಸಾ ವ್ರತದಿಂದಲೇ ಉಳಿದ ವ್ರತಗಳು ರೂಪಿತವಾಗಿದೆ ಅಂತ ಅನ್ನಬಹುದು. ಅಹಿಂಸಾ ವ್ರತವು ಅದು ಧರ್ಮನೂ ಹೌದು, ವ್ರತನೂ ಹೌದು, ಬಹು ಮುಖ್ಯವಾದ ಒಂದು ವ್ರತ. ಅಹಿಂಸಾ ಅಂದೊಡನೆ ಕೊಲ್ಲುವುದಲ್ಲ ಎಂಬ ಅರ್ಥ ಮಾತ್ರವಲ್ಲ, ಅದು ಸಕಲ ಜೀವಿಗಳನ್ನು ಪ್ರತ್ಯಕ್ಷ ಆಗಲಿ ಪರೋಕ್ಷ ಆಗಲಿ, ಸಣ್ಣ ಜೀವಿ ಇರಲಿ ದೊಡ್ಡ ಜೀವಿ ಇರಲಿ, ತಾನಾಗಲಿ ಇತರರಿಂದಾಗಲಿ ಯಾವ ರೀತಿಯಿಂದ ಮನಸ್ಸಿಗಾಗಲಿ ಕಾಯಕ್ಕಾಗಲಿ ಯಾವ ರೀತಿಯಿಂದಲೂ ಗಾಯ ಮಾಡದಿರುವಂಥದ್ದೇ ಅಹಿಂಸಾ ಧರ್ಮ. ಇದನ್ನು ಜೈನ ಧರ್ಮೀಯರು ಒಂದು ಇದಕ್ಕೆ ಬದ್ಧರಾಗಿ ತುಂಬ ಶ್ರದ್ಧೆಯಿಂದ ಅದನ್ನು ತಮ್ಮ ದೈನಂದಿನ ಬದುಕಿನಲ್ಲಿ ಅಳವಡಿಸಿಕೊಂಡು ಪರಿಪಾಲಿಸುತ್ತಾರೆ. ಉದಾಹರಣೆಗಾಗಿ ನೀರು ಸೋಸಿ ಕುಡಿಯುವುದು, ರಾತ್ರಿ ಭೋಜನ, ಮಾಂಸಾಹಾರ ತ್ಯಾಗ, ಸಸ್ಯಾಹಾರ, ಇವೆಲ್ಲ ಈ ಸಂಯಮದಿಂದ ಮನುಷ್ಯನ ಮನಸ್ಸು ಎಲ್ಲದಕ್ಕೊಂದು ಸಂಯಮ, ಒಂದು ಚೌಕಟ್ಟಿನಿಂದ ಇರುತ್ತದೆ.
ಆದ್ದರಿಂದ ಈ ಚೌಕಟ್ಟು ಅಹಿಂಸಾ ಪರಮೋ ಧರ್ಮ ಎಂಬ ಚೌಕಟ್ಟಿನ ಮೇಲೇ ಜೈನ ಧರ್ಮ ನಿಂತಿದೆ. ಈ ಒಂದು ಸಂಯಮದಿಂದ ಮನುಷ್ಯ ಯಾವ ತಪ್ಪು ಕೆಲಸವನ್ನು ಮಾಡುವುದಿಲ್ಲ, ಒಂದು ಚೌಕಟ್ಟಿನಲ್ಲೇ ಇರುತ್ತಾನೆ. ಕರ್ತವ್ಯ, ಶ್ರದ್ಧೆ, ಧಾರ್ಮಿಕ ಆಚರಣೆ, ವ್ರತ ನಿಯಮಗಳೊಡನೆ ಇರುತ್ತಾನೆ, ಅದರಲ್ಲೇ ತೃಪ್ತಿ ಹೊಂದಿರುತ್ತಾನೆ, ಕೆಟ್ಟ ಕೆಲಸಗಳನ್ನು ಮಾಡುವುದಿಲ್ಲ. ಈ ಸಸ್ಯಾಹಾರದಿಂದ ಅವನ ಮನಸ್ಸು ಯಾವಾಗಲೂ ಸಾತ್ವಿಕವಾಗಿ ಯೋಚನೆ ಮಾಡುತ್ತದೆ, ತಪ್ಪು ಹೆಜ್ಜೆ ನೀಡಲು ಮನಸ್ಸು ಆಗೋದಿಲ್ಲ. ಈ ಮಾಂಸಾಹಾರ ಅದು ಮನುಷ್ಯರ ಆಹಾರ ಅಲ್ಲ, ಪ್ರಾಣಿಗಳ ಆಹಾರ. ಬಗೆದು ತಿನ್ನೋದು, ಕಿತ್ತು ತಿನ್ನೋದು ಇವೆಲ್ಲ ಪ್ರಾಣಿಗಳ ಪ್ರವೃತ್ತಿ. ಇದರಿಂದ ಮನುಷ್ಯನ ಮನಸ್ಸು ವಿಕೃತಿಗೆ ಒಳಗಾಗುತ್ತದೆ ಮತ್ತು ತಾಮಸ ಮನೋಭಾವ ಉಂಟಾಗಿ ಯಾವ ಕೆಟ್ಟ ಕೆಲಸಕ್ಕೂ ತಯಾರಾಗಿ ಬಿಡುತ್ತಾನೆ. ಕಿತ್ತು ಪ್ರಾಣಿಗಳನ್ನು ಕೊಲೆ ಮಾಡಿ ಅಭ್ಯಾಸ ಇರೋದ್ರಿಂದ ಯಾವ ಪ್ರಾಣಿಗಳನ್ನು ಘಾತ ಮಾಡೋಕ್ಕೆ ಹೇಸುವುದಿಲ್ಲ. ಆದ್ದರಿಂದ ಈ ಅಹಿಂಸಾ ಧರ್ಮ ತುಂಬ ಉಪಯುಕ್ತ ಅಂತ ನಮಗನಿಸ್ತದೆ. ಈ ಧರ್ಮವನ್ನು ಪಾಲಿಸಲು ಶುಭ ಯೋಚನೆಯನ್ನು ಮಾಡುತ್ತಾರೆ, ಶುಭದ ಕಡೆ ಹೋಗುತ್ತಾರೆ, ಪುಣ್ಯದ ಕಡೆ ಸಾಗುತ್ತಾರೆ ಅಂತ ಅನ್ನಬಹುದು. ಪಾಪದ ಕೆಲಸವನ್ನು ಮಾಡುವುದಿಲ್ಲ. ಈ ತತ್ವನೇ ಅಂಥದ್ದು. ಈ ಜೈನ ಧರ್ಮವು ಆಡಂಬರಕ್ಕೆ, ಪ್ರತಿಷ್ಠೆಗೆ ಕೊಡುವುದಕ್ಕಿಂತ ಬೆಲೆ ವಿದ್ಯಾಭ್ಯಾಸ, ಶಿಕ್ಷಣಕ್ಕೆ, ಸಂಸ್ಕಾರಕ್ಕೆ, ಜ್ಞಾನಕ್ಕೆ ಕೊಡುವಂಥ ಧರ್ಮ ಇದು. ಆದ್ದರಿಂದ ಮನುಷ್ಯನ ಮನಸ್ಸೆಲ್ಲ ಆ ಕಡೆಯೇ ಸೆಳೀತದೆ, ಬೇರೆ ವಿಕೃತ ಮನಸ್ಸು, ವಿಕೃತ ಕಡೆ ಮನಸ್ಸು ಸೆಳೆಯುವುದಿಲ್ಲ ಇದು. ಆದ್ದರಿಂದ ಇವು ಸರ್ವಕಾಲಕ್ಕೂ ಉತ್ತಮ ಇದು ಅನ್ನಬಹುದು. ವಂಚನೆ, ಮೋಸ ಇವೆಲ್ಲ ಅವನ ಮನಸ್ಸಲ್ಲಿ ಬರುವುದಿಲ್ಲ. ಇನ್ನು ಇನ್ನೊಂದು ಇದರ ಮುಖ್ಯ ಅಂಶವೆಂದರೆ ಅಹಿಂಸೆದು ಅನೇಕಾಂತವಾದ. ಈ ಅನೇಕಾಂತವಾದವು ಜೈನ ಧರ್ಮೀಯರಲ್ಲಿ ತುಂಬ ಉಪಯುಕ್ತವಾಗಿದೆ. ಇನ್ನೊಬ್ಬರ ಧರ್ಮವನ್ನಾಗಲಿ ಇನ್ನೊಬ್ಬರ ಅಭಿಪ್ರಾಯವನ್ನಾಗಲಿ ಅವರವರ ದೃಷ್ಟಿಯಿಂದ ನೋಡಿ ಸ್ವೀಕರಿಸುವುದು ಅಥವಾ ಗೌರವ ಕೊಡುವುದು, ಸಮ್ಮತಿಸುವುದು. ಯಾರೊಡನೆ ಜಗಳ ದ್ವೇಷಕ್ಕೆ ಹೋಗದೆ, ವಿಷಮಕ್ಕೆ ಹೋಗದೆ ನೆಮ್ಮದಿಯಿಂದ ಸಂತೋಷವಾಗಿ ಎಲ್ಲರನ್ನು ಒಪ್ಪಿಕೊಂಡು ಇರುವುದು. ಈ ಅನೇಕಾಂತವಾದ 7 ಬಗೆಯಿಂದ ಸಪ್ತ ಭಂಗಿಗಳಿಂದ ಇದನ್ನು ವಿಮರ್ಶಿಸಿ ಅವನು ಹೇಳಿದ್ದು ಸರಿಯಾ ಅಥವಾ ನನಗೆ ಗೊತ್ತಾಗಲಿಕ್ಕಿಲ್ಲ, ಹೌದು ಇರ್ಬೋದು ಅಂತೇಳಿ ಒಂದು ನಿರ್ಧಾರಕ್ಕೆ ಬಂದು ಸಮ್ಮತಿಸುವುದೇ ಇದರ ಸಾರ. ಈ ಒಂದು ತತ್ವದಿಂದ ಇನ್ನೊಂದು ಜೈನ ಧರ್ಮೀಯರಿಗೆ ಎಡವು ಮಾಡಿಕೊಟ್ಟಿದೆ ಸಹಿಷ್ಣುತೆ. ಸಹಿಷ್ಣುತೆ ಅಂದರೆ ಸಹನೆಯಿಂದ ಇರುವುದು. ಎಲ್ಲ ಮತದೊಡನೆ, ಎಲ್ಲ ಜನಾಂಗದೊಡನೆ ಸಹಮತದಿಂದ ಅವರಿಗೆ ಉಪಕಾರ ಮಾಡಿ, ಅಪಕಾರವನ್ನಂತೂ ಮಾಡದೇ ಇರುವುದು, ಉಪಕಾರವನ್ನು ಮಾಡಿ ಎಲ್ಲರೊಡನೆ ಸೌಹಾರ್ದತೆಯಿಂದ ಇರುವುದು, ಸಹನೆಯಿಂದ ಇರುವುದು. ಈ ಜೈನ ಜನಾಂಗದವರು ಶಾಂತಿಪ್ರಿಯರಾಗಿ ಸೌಹಾರ್ದತೆ, ಸರಳತೆ ಮತ್ತು ಸಹಬಾಳ್ವೆಯಿಂದ ದೇಶಕ್ಕೆ, ಇಡೀ ವಿಶ್ವಕ್ಕೆ ಒಂದು ದೊಡ್ಡ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಆದ್ದರಿಂದ ಇದು ವಿಶ್ವಧರ್ಮ, ವಿಶ್ವಮಾನ್ಯ ಧರ್ಮವಾಗಿ ರೂಪಿತವಾಗಿದೆ. ಇನ್ನು ಈ ಪ್ರಸ್ತುತ ಕಾಲದಲ್ಲಿ ಡಂಬಾಚಾರ, ಒಣ ಪ್ರತಿಷ್ಠೆ, ಅಧಿಕಾರ ಇವೆಲ್ಲ ಇರುವುದರಿಂದ ಎಲ್ಲರ ಜೊತೆ ಹಾಗೂ ನಾವು ಇರಬೇಕನ್ನುವ ಒಂದು ಇದಕ್ಕೆ ಆಡಂಬರ ಜೀವನಕ್ಕೆ ಒಬ್ಬರನ್ನೊಬ್ಬರು ಕಿತ್ತು ತಿನ್ನೋದು, ಶೋಷಣೆ, ಮೋಸ, ವಂಚನೆ, ಕೊಲೆ, ಅತ್ಯಾಚಾರಗಳು ದಿನದಿಂದ ದಿನ ಜಾಸ್ತಿ ಆಗ್ತಾ ಹೋಗ್ತದೆ. ಈ ಪ್ರವೃತ್ತಿಯಿಂದ ಮನಸ್ಸು ಕಲುಷಿತವಾಗಿ ನಾಲ್ಕು ಕಷಾಯಗಳನ್ನು ಉತ್ಪತ್ತಿ ಮಾಡುತ್ತದೆ: ಕ್ರೋಧ, ಮಾನ, ಮಾಯ, ಲೋಭ. ಈ ನಾಲ್ಕು ಕಷಾಯಗಳಿಗೂ ಜೈನ ಧರ್ಮದಲ್ಲಿ ಒಂದು ತತ್ವವನ್ನು, ಒಂದು ಅದಕ್ಕೆ ಉಪಶಮನವನ್ನು, ಉಪದೇಶವನ್ನು ಕೊಟ್ಟಿದ್ದಾರೆ. ಕ್ರೋಧವನ್ನು, ಇದು ರಾಕ್ಷಸರ ಸ್ವಭಾವ, ಮನುಷ್ಯರ ಸ್ವಭಾವ ಅಲ್ಲ. ಈ ಕ್ರೋಧವನ್ನು ಕ್ಷಮೆಯಿಂದ ನೀನು ಜಯಿಸು. ಆಮೇಲೆ ಕ್ರೋಧ ಮಾನವನ್ನು ಅಹಂಕಾರ ಬಿಟ್ಟು ವಿನಯದಿಂದ ಜಯಿಸು. ಮಾಯವನ್ನು ವಿಶ್ವಾಸದಿಂದ ಜಯಿಸು. ಮತ್ತು ಲೋಭ ಸರ್ವನಾಶ ಮಾಡುವಂಥದ್ದು, ಅತಿ ಅತಿ ಕೆಟ್ಟ ಪ್ರವೃತ್ತಿ. ಲೋಭವನ್ನು ನೀನು ತೃಪ್ತಿಯಿಂದ ಜಯಿಸು, ಸಮಾಧಾನದಿಂದ, ಶಾಂತಿಯಿಂದ, ಇದ್ದದ್ರಲ್ಲಿ ತೃಪ್ತಿಯಿಂದ, ಇನ್ನೊಬ್ಬರನ್ನು ಶೋಷಣೆ ಮಾಡದೆ ತನ್ನಲ್ಲಿ ಎಷ್ಟಿದೆ ಸಂಪತ್ತು ಅಷ್ಟರಲ್ಲಿ ತೃಪ್ತಿಯಿಂದ ನೀನು ಜಯಿಸು ಎಂದು ಲೋಕಕ್ಕೆ ಕರೆ ಕೊಟ್ಟಿದೆ. ಆದ್ದರಿಂದ ಸರ್ವ ಕಾಲಕ್ಕೂ ಅತಿ ಶ್ರೇಷ್ಠವಾದ ಧರ್ಮ ಜೈನ ಧರ್ಮ ಅಂತ ಅನಿಸ್ತದೆ. ಈ ದಶಧರ್ಮಗಳಾಗಲಿ, ಇದು ಕ್ಷಮ, ಆರ್ಜವ, ಮಾರ್ಜವ, ಸತ್ಯ, ಸಂಯಮ, ಇವು ಎಲ್ಲವೂ ಧರ್ಮ ತತ್ವಗಳು ಜೈನ ಧರ್ಮದ್ದು ಒಂದು ಮನುಷ್ಯನ ಕಲ್ಯಾಣಕ್ಕೆ ಉಪಯೋಗ ಆಗುವಂಥದ್ದು, ಸುಸಂಸ್ಕೃತ ನಾಗರಿಕನಿಗೆ ಉಪಯೋಗ ಆಗುವಂಥದ್ದು, ಒಂದು ಒಳ್ಳೆಯ ಪ್ರಜೆಯಾಗಲು ಉಪಯೋಗ ಆಗುವಂಥದ್ದು, ದೇಶದ್ರೋಹ ಮಾಡಲಾರದಂಥದ್ದು, ಸಮಾಜ ದ್ರೋಹ ಮಾಡಲಾರದಂಥದ್ದು, ಕುಟುಂಬ ದ್ರೋಹಿಯಾಗಲು ಸಾಧ್ಯ ಇಲ್ಲ. ಇವೆಲ್ಲ ತತ್ವಗಳು ಒಳ್ಳೆಯ ಉಪಯೋಗ, ಕಲ್ಯಾಣಕಾರಿ, ಮನುಷ್ಯನ ಸಂಪತ್ತು ಕ್ಷೇಮ ಅಭಿವೃದ್ಧಿ ಆಗುವಂಥದ್ದು, ಪ್ರಸ್ತುತ ಸರ್ವಕಾಲಕ್ಕೂ ಶ್ರೇಷ್ಠವಾದ ಧರ್ಮ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಸರ್ವೇ ಜನ ಸುಖಿನೋ ಭವಂತು.